ಅಮ್ಮ, ಯಾವ ಊರಿಂದ ಬರ್ತಾ ಇದ್ದೀರಿ?
ಬಿನ್ಮಂಗ್ಲ ಸರ್.
ಬಿನ್ಮಂಗ್ಲದಿಂದ. ಬಿನ್ಮಂಗ್ಲ ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಗೆ ಇಲ್ಲಿಂದ?
ಏನ್ ಎಷ್ಟಾಗುತ್ತೋ ಗೊತ್ತಿಲ್ಲ.
5 ಕಿಲೋಮೀಟರ್ ಆಗುತ್ತೆ, 2 ಕಿಲೋಮೀಟರ್ ಆಗುತ್ತೆ.
2
ಎಷ್ಟೊತ್ತಿಂದ ನಿಂತಿದ್ದೀರಿ?
2 ಅವರಿಂದ ಸರ್.
ಫ್ರೀ ಬಸ್ ಅಲ್ಲಿ ಇದೆ, ಹಂಗಾಗಿ ಬಂದ್ಬಿಟ್ರಾ? Free bus, free current. Free current ಇದ್ಮೇಲೆ ಬಿಲ್ ಯಾಕೆ ಬಂತು ನಿಮ್ಗೆ?
ಇಲ್ಲ, ಅಂಗಡಿ ಮನೆದು ಒಂದ್ ಇದ್ರದ್ದು ಐತೆ.
ಹಾ, ಅಂಗಡಿ ಮನೆದಿದೆ. ಮೇಡಮ್, ತಾವೆಲ್ಲಿಂದ ಬರ್ತಾ ಇದ್ದೀರಿ?
BGS circle Circle BGS.
BGS ಕಾಲೇಜಿಂದ. BGS circle ಇಂದ. ನಿಮ್ದು ಎಷ್ಟಿದೆ ಬಿಲ್ಲು?
ನಮ್ದು ಇದೆ ಸರ್, 4000 ಇದೆ.
ಯಾಕೆ ನೀವು ಆನ್ಲೈನ್ ಪೇಮೆಂಟ್ ಯಾಕೆ ಮಾಡ್ತಲ್ಲ?
ಅದು ರೆಂಟ್ ಕೊಟ್ಟಿದ್ದೀರಲ್ಲ, ಅವ್ರು ಪೇ ಮಾಡಿರ್ಲಿಲ್ಲ ಸರಿ, ಹಂಗೆ ಪೇ ಮಾಡಿ ಒಂದು ಝೀರೋ ಮಾಡಿಸಿ.
ಎಷ್ಟು ಅವರಿಂದ ನಿಂತಿದ್ದೀರಿ?
2 ಅವರ್ಸ್ ಇಂದಾನೆ, 2 ಅವರ್ಸ್ ಇಂದಾನೆ.
2 ಅವರ್ಸ್ ಇಂದ ಬರೀ 4000 ರೂಪಾಯಿ ಕಟ್ಟಕ್ಕೆ ನಿಂತಿದ್ದೀರಾ. ಎಸ್ ಸರ್, ತಾವೆಲ್ಲಿಂದ ಬರ್ತಾ ಇದ್ದೀರಿ?
ಮಾಕ್ಲಿಂದ ಬರ್ತಾ ಇದೀವಿ.
ಮಾಕ್ಲಿಂದ. ಯಾಕೆ ಸರ್ ಆನ್ಲೈನ್ ಪೇಮೆಂಟ್ ಮಾಡ್ತಲ್ಲ?
ಆನ್ಲೈನ್ ನಾವು ಸ್ವಲ್ಪ ಅಪ್ಡೇಟ್ ಆಗಿಲ್ಲ, ಬಟ್ ಇಲ್ಲಿ ಕೌಂಟರ್ 3-4 ತಿಂಗಳಿಂದ ಬರ್ತಾ ಇದೀವಿ.
ಎಸ್ ಸರ್, ಹಾ, ಸೇಮ್ ಇದೇ ಪ್ರಾಬ್ಲಮ್.
ಹಿಂಗೆ ಲೈನಲ್ಲಿ ನಿಂತ್ಕೋಬೇಕು, 2-2 ಅವರ್ ಲೈನಲ್ಲಿ ನಿಂತ್ಕೋಬೇಕು.
ಓಕೆ, ಅಟ್ಲೀಸ್ಟ್ ಕುತ್ಕೊಳ್ಳಕ್ ಒಂದ್ ಚೇರು ಇಲ್ಲ ನಿಮ್ಗೆ.
ಇನ್ನೊಂದು ಚೇರ್ ಬೇಡ, ಇನ್ನೊಂದು ಕೌಂಟರ್ ಮಾಡ್ಲಿ.
ಹಾ ಹಾ,
ಅಟ್ಲೀಸ್ಟ್ ಒಬ್ರೇ ಒಬ್ರು ಕೊಟ್ಟು ಕರ್ಸ್ಕೋತಾರೆ, ಅವ್ರ ಮೇಲೆ ಬ್ಲೇಮ್ ಮಾಡಕ್ ಆಗಲ್ಲ. ಇನ್ನೊಂದು ಇಲ್ಲಿ ಇನ್ಚಾರ್ಜ್ ಯಾರಿದ್ದಾರೆ ಅವರು ಇನ್ನೊಂದು ಕೌಂಟರ್ ಮಾಡ್ಬೇಕು. ಅಟ್ಲೀಸ್ಟ್ ಇಬ್ರು ಕೂತ್ಕೊಂಡು ಕಟ್ಸ್ಕೊಂಡ್ರೆ ಈ ಜನ ಅರ್ಧ ಆದ್ರೂ ಕಡಿಮೆ ಆಗುತ್ತಲ್ವಾ, ಸ್ವಲ್ಪ ಸಮಯ ಉಳಿತದೆ.
ಕಡಿಮೆ ಆಗುತ್ತೆ
ನೀವ್ ಹೇಳ್ದಂಗೆ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದು ನಿಂತ್ಕೊಂಡಿದೀವಲ್ವಾ, ಆ ಕೆಲಸ ಕಾರ್ಯ ಏನಾಗ್ಬೇಕು?
ಖಂಡಿತ. ಇವಾಗ ಅರ್ಧ ದಿನ ನಿಮ್ಗೆ ಜೀವನ ಮಾಡ್ಬೇಕು.
ಹೌದು
ನೀವೇನು ಸೊ ಮನೇಲಿ ಕೂತ್ಕೊಂಡ್ರು ಸಂಬಳ ಬರುತ್ತೆ ಅನ್ನೋ ತರ ನೀವೇನ್ ಗೌರ್ಮೆಂಟ್ ಆಫೀಸರ್ಸ್ ಅಲ್ಲ ಅಲ್ವಾ?
ಹೌದು, ನಾವು ದುಡಿಮೆ ಮಾಡಿದ್ರೆ ತಾನೇ ಆಗೋದು. ಇಲ್ಲಿ ಸ್ವಲ್ಪ ಬೇಗ ಕಟ್ಸ್ಕೊಂಡು ಕಳ್ಸಿದ್ರೆ 1 ಅವರ್ ಕೆಲಸ ಮುಗಿದ್ರೆ ಪರವಾಗಿಲ್ಲ, 3-3 ಅವರ್ ಲೈನ್ ನಿಂತ್ಕೋಬೇಕಾದ್ರೆ ಏನ್ ಮಾಡೋದು
ಒಂದು ಬಿಲ್ ಕಟ್ಟೋದಕ್ಕೆ ನೀವು 1 ಅವರ್ ನಿಂತ್ಕೊಳ್ಳೋದು ಟೈಮ್ ವೇಸ್ಟ್ ಅಲ್ವಾ ಸರ್?
ಅಲ್ವೇ?
ಎಸ್ ಸರ್, ಇವಾಗ ನಿಮ್ಮ ಡಿಮ್ಯಾಂಡ್ ಇನ್ನೊಂದು ಕೌಂಟರ್ ಮಾಡಿ ಅಂತ.
ಅದೊಂದು ವ್ಯವಸ್ಥೆ ಇರ್ಬೇಕಾಗಿ ಇನ್ನೊಂದು ಎರಡು ಕೌಂಟರ್ ಮಾಡಿ ಬೇಗ ಕಟ್ಸ್ಕೋಬೇಕು.
ಎಸ್ ಸರ್. ಸರ್, ತಾವೆಲ್ಲಿಂದ ಬರ್ತಾ ಇದ್ದೀರಿ?
ದೊಮ್ರಳ್ಳಿ.
ದೊಮ್ರಳ್ಳಿಯಿಂದ. ಎಷ್ಟು ಕಿಲೋಮೀಟರ್ ಆಗುತ್ತೆ ದೊಮ್ರಳ್ಳಿ ನೆಲಮಂಗ್ಲಕ್ಕೆ?
ದೊಮ್ರಳ್ಳಿಯಿಂದ ಇಲ್ಲಿಗೆ ಒಂದು 14 ಕಿಲೋಮೀಟರ್ ಆಗುತ್ತೆ.
14 ಕಿಲೋಮೀಟರ್ ಇಂದ ಬರ್ತಾ ಇದ್ದೀರಾ. ಆನ್ಲೈನ್ ಪೇಮೆಂಟ್ ಯಾಕೆ ಮಾಡ್ತಾ ಇಲ್ಲ?
ನಮಗೆ ಅದೆಲ್ಲ ಬರಲ್ಲ ಸಣ್ಣ ಸಣ್ಣದು ಮೊಬೈಲು ಬರಲ್ಲ.
ನಿಮ್ಗೆ ಆನ್ಲೈನ್ ಪೇಮೆಂಟ್ ಮಾಡಕ್ ಬರಲ್ಲ. ಎಸ್ ಸರ್, ಇವಾಗ ಅನುಕೂಲ ಆಗಿದೆಯಾ ಅನಾನುಕೂಲ ಆಗಿದೆಯಾ ಇವಾಗ?
ಆಮೇಲೆ ಇದನ್ನ ಒಂಚೂರು ರೀಚಾರ್ಜ್ ಮಾಡಿಸ್ಕೋಬೇಕು ಅಂದ್ರು, ಅದಕ್ಕೋಸ್ಕರ ಇಲ್ಲಿ ಬಂದಿವಿ.
ಹಾ, ಒಟ್ಟಲ್ಲಿ ನೀವು ಬೆಸ್ಕಾಂ ದುಡ್ಡು ಕಟ್ಟಕ್ ನೀವು ರೆಡಿ ಇದ್ರೆ ಕಟ್ಟಿಸ್ಕೊಳಕ್ ಇವ್ರು ರೆಡಿ ಇಲ್ಲ.
ಕಟ್ಸ್ಕೊಳಕ್ ಅವ್ರು ರೆಡಿ ಇಲ್ಲ.
Yes sir. Sir, senior citizen ಇದ್ರಿ, ಎಲ್ಲಿಂದ ಬರ್ತಾ ಇದ್ರಿ?
ನಾವು ಅರ್ಶಿನ ಕುಂಟೆಯಿಂದ ಬರ್ತಾ ಇದ್ವಿ.
ಅರಸಿನಗುಂಡೆಯಿಂದ. ಯಾಕೆ ಸರ್ ಆನ್ಲೈನ್ ಪೇಮೆಂಟ್ ಮಾಡ್ತಾ ಇಲ್ಲ?
ಆನ್ಲೈನ್ ಪೇಮೆಂಟ್ ಮಾಡ್ತಾ ಇದ್ವಿ.
ನೀವು ನಿಮ್ದು ಅದೇ ಪ್ರಾಬ್ಲಮ್?
ಇಲ್ಲ ಇಲ್ಲ, ನಮ್ದೇನು ಆನ್ಲೈನ್ ಪೇಮೆಂಟ್ ನಾವು ಮಾಡ್ತಾ ಇದೀವಿ.
PM ಇದು ಓಕೆ,
ಇವಾಗ ಹೊಸ ಏನೋ ಅಡಿಷನಲ್ ಸೆಕ್ಯೂರಿಟಿ ಡಿಪಾಸಿಟ್ ಅಂತ ಮಾಡಿದ್ರು.
ಓ ASD.
ಹಾ, ಅದನ್ನ ಕಟ್ಟೋಕ್ಕೋಸ್ಕರ ಬರ್ತಾ ಇದೀವಿ.
ಹಾ, Yes sir, ಕಟ್ಟಲ್ಲ.
online ಅಲ್ಲಿ ಅದು ತಗೊಳಲ್ಲ.
ಹಾ,
ಸೊ ಅದರಿಂದ ಇಲ್ಲಿ ಬಂದ್ರೆ ಬೆಳಗ್ಗೆ 11 ಗಂಟೆಗೆ ನಿಂತವನು ಇಲ್ಲಿ ಬರ್ತಾ ಇದೀವಿ.
ಎಸ್, 11 ಗಂಟೆಗೆ ನಿಂತವ್ರು.
ಇಲ್ಲಿಗೆ ಬರ್ತಾ 11 ಗಂಟೆಗೆ.
ಸರ್, ಸೀನಿಯರ್ ಸಿಟಿಜನ್ಸ್ ಇವತ್ತು ನಿಜವಾಗ್ಲೂ ಯೋಚನೆ ಮಾಡ್ಬೇಕು. ಕಂಪನಿ ಆದ್ರೂ ಯೋಚನೆ ಮಾಡ್ಬೇಕು, ಇಲ್ಲ ಸರ್ಕಾರ ಆದ್ರೂ ಯೋಚನೆ ಮಾಡ್ಬೇಕು. ಈ ರೀತಿಯ ಸೀನಿಯರ್ ಸಿಟಿಜನ್ಸ್ ಇವ್ರಿಗೆ ಶುಗರ್ ಇರ್ಬೋದು, BP ಇರ್ಬೋದು, ಬೇರೆ ಏನಾದ್ರೂ ಇರ್ಬೋದು. ಆತರ ಇರೋಂಥವ್ರು ಎಲ್ಲರೂ ಬಿದ್ರು ಎದ್ರು ಏನಾದ್ರು ಆಯ್ತಂದ್ರೆ ಯಾರ್ರೀ ಹೊಣೆ ಇದಕ್ಕೆ? ಇವಾಗ ನೋಡಿ, ಇವರು ಪಾಪ 60-65 ವರ್ಷದ ಯಜಮಾನ್ರು ಎಷ್ಟೊತ್ತು ನಿಂತ್ಕೋತಾರೆ? ಅವ್ರ ಕಾಲ್ ನೋವ ಅಲ್ವಾ, ಅವ್ರ ಜೀವನ ಅಲ್ವಾ? ಅಟ್ಲೀಸ್ಟ್ ಒಂದ್ ಕೂತ್ಕೊಳ್ಳೋಕಾದ್ರೂ ಒಂದ್ ಚೇರ್ ವ್ಯವಸ್ಥೆ ಆದ್ರೂ ಮಾಡ್ಬೇಕಲ್ಲ.
ಯಾವುದು ಪ್ರೊವೈಡ್ ಮಾಡೇ ಇಲ್ಲ ಸರ್. ಅವತ್ತಿನ ಅಲ್ಲೆಲ್ಲ ಕೌಂಟರ್ ಇತ್ತು, ಮೊದಲು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹಾ,
ಈಗ ಈ ಒಂದೇ ಒಂದು ಕೌಂಟರ್ ಮಾಡ್ಬಿಟ್ಟು ಜನ ಹೋಗ್ತಾನೆ ಇರ್ತಾರೆ ನೋಡಿ, ಅಲ್ಲಿಂದ ಬರ್ತಾನೆ ಇದೆ ಪಾಪ.
ಇವಾಗ ಏನ್ ಹೇಳ್ತೀರಾ ಸರ್ ಈ ತರ ಇರೋ ವ್ಯವಸ್ಥೆಗೆ?
ಇದ್ರ ಬಗ್ಗೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್, ಜನಗಳಿಗೆ ಅನುಕೂಲ ಮಾಡ್ಬೇಕು. ಸರ್ಕಾರ ಇರೋದೇ ಜನಗಳಿಗೆ ಅನುಕೂಲ ಮಾಡ್ಕೊಡೋದಕ್ಕೋಸ್ಕರ. ಈ ರೀತಿ ಅವ್ಯವಸ್ಥೆ ಅವೈಜ್ಞಾನಿಕವಾಗಿ ಮಾಡ್ಬಿಟ್ಟು ಮಾಡೋ ಪ್ರಯೋಜನ ಇದೆ.
ಆನ್ಲೈನ್ ಅಲ್ಲಿ ಕಟ್ತೀವಿ, ಲೈನ್ ಮ್ಯಾನ್ಗಳು ಬಂದ್ಬಿಟ್ಟು ಯಾವನೋ ಒಬ್ಬ ಕಟ್ಟಿರಲ್ಲ, ಎಲ್ಲವನ್ನೂ ಕಿತ್ಕೊಂಡು ಹೋಗ್ತಾರೆ.
ಹಾ
ಆವಾಗ ರಸೀದಿ ಕೊಡ್ರಿ ಅಂತ ರಸೀದಿ ಇರಲ್ಲ ನಮ್ಮ ಹತ್ರ.
ಹಾ,
ಅದೇ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರನೇ ಬಂದು ಎಲ್ಲ ಜನ ಹಿಂಗ್ ನಿಂತ್ಕೊಂಡ್ ಕಟ್ಟಕ್ ಬರೋದು ಪಾಪ.
ಇಲ್ಲ ಇಲ್ಲ, ರಸೀದಿ ಏನ್ ಬೇಕಾಗಿಲ್ಲ, ನೀವು ಕಟ್ಟಿದ್ರೆ ಮೊಬೈಲ್ ಅಲ್ಲೇ ತೋರಿಸ್ಬೋದು, ಅದೇನು ತೊಂದರೆ ಏನಿಲ್ಲ.
ದೊಡ್ಡ ಮೊಬೈಲ್ ಆದ್ರೆ ತೋರಿಸ್ಬೋದು, ಸಣ್ಣ ಮೊಬೈಲ್ ಯಾರು ಕೆಲವ್ರು ಗೊತ್ತಿಲ್ದಾರೆಲ್ಲ ತೋರ್ಸಕ್ಕಾಗಲ್ಲ, ಬಲ್ ಕಷ್ಟ ಆಗುತ್ತೆ.
ಆಯ್ತು, ನಿಮ್ಗೆ ಆನ್ಲೈನ್ ಪ್ರೊಸೆಸ್ ಗೊತ್ತಿಲ್ಲ, ಹಂಗಾಗಿ ನಿಮ್ಗೆ ತೊಂದರೆ ಆಗ್ತದೆ. ಎಸ್ ಸರ್, ನಿಮ್ದು ಕನ್ಸಿಡರ್, ಅದ್ರಲ್ಲಿ ಏನು ಎರಡು ಮಾತಿಲ್ಲ. ಎಸ್ ಸರ್, ಇಲ್ಲಿ ಕಾಂಟ್ರಾಕ್ಟರ್ ಇದಾರೆ, ಯುವ ಕಾಂಟ್ರಾಕ್ಟರ್. ಸರ್, ಏನ್ ತೊಂದರೆ ಆಗ್ತದೆ? ಎಷ್ಟು ತಿಂಗಳಿಂದ ತೊಂದರೆ ಆಗ್ತದೆ?
ಸರ್, ಸತತ 4 ತಿಂಗಳಿಂದ ಈ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ.
ಹಾ,
ಇದುವರೆಗೂ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ.
ಓಕೆ,
ಎಷ್ಟೋ MD ಆಗ್ಲಿ ನಮ್ಮ SC ಆಗ್ಲಿ ಕಂಪ್ಲೇಂಟ್ ಮಾಡಿದ್ರು ಇದುವರೆಗೂ ಸಾಲ್ವ್ ಆಗಿಲ್ಲ, ತಲೆ ಕೆಡಿಸ್ಕೊಂಡಿಲ್ಲ.
ತಲೆ ಕೆಡಿಸ್ಕೊಂಡಿಲ್ಲ.
ಗ್ರಾಹಕರು ಪಾಪ ಬಂದು ಬಂದು ಸುಸ್ತಾಗಿ ಸುಸ್ತಾಗಿ ಎರಡೆರಡು ದಿನ ಮೂರ್ ಮೂರ್ ದಿನ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದು ನಿಂತ್ಕೊಂಡು ಹೋಗ್ತಾ ಇದಾರೆ. ಇದಕ್ಕೆ ಯಾರು ಸರ್ ಜವಾಬ್ದಾರರು?
ಸರ್, ಮೊನ್ನೆ ಚೀಫ್ ಅವರು ಮೀಟಿಂಗ್ ಕರೆದಿದ್ರಿ. ಏನ್ ಮೀಟಿಂಗ್ ಮಾಡಿದ್ರಿ ಸ್ವಾಮಿ ನೀವು? ದುಡ್ಡು ಬಂದಿಲ್ಲ, ದುಡ್ಡು ಬಂದಿಲ್ಲ, ದುಡ್ಡು ಬಂದಿಲ್ಲ. ಇಲ್ಲಿ ದುಡ್ಡು ಕಟ್ಟಕ್ ಬಂದ್ರೆ ಗಂಟುಗಟ್ಲೆ ಕ್ಯೂ ನಿಂತ್ಕೊಂಡ್ರಿ, ಯಾರ್ರೀ ದುಡ್ಡು ಕಟ್ತಾರೆ ನಿಮ್ಗೆ? ಏನ್ರಿ ಚೀಫ್ ಮೀಟಿಂಗ್ ಮಾಡ್ತಾ ಇದೀರಾ? ಇವತ್ತೇನೋ ನೀವು ಕೋಆರ್ಡಿನೇಷನ್ ಮೀಟಿಂಗ್ ಮಾಡ್ತಾ ಇದೀರಲ್ಲ, ಏನ್ ಕೋಆರ್ಡಿನೇಷನ್ ಮೀಟಿಂಗ್ ಮಾಡ್ತೀರಿ ಇವತ್ತು ನೀವು? ಇಷ್ಟೆಲ್ಲ ಸಮಸ್ಯೆಗಳ ಬಗ್ಗೆ ಯಾರಾದ್ರೂ ಮಾತಾಡಿದೀರಾ? ಇವತ್ತು ಚೀಫ್ ಆಗಿರ್ಬೋದು, SC ಆಗಿರ್ಬೋದು, SC ಸಾಹೇಬ್ರು ಬಸಣ್ಣ ಅವ್ರು ಏನ್ರಿ ಮಾಡ್ತಾ ಇದೀರಾ? ನಿಮ್ ನೆಲಮಂಗಲದಲ್ಲಿ ಈ ಪ್ರಾಬ್ಲಮ್ ಆಗ್ತಿರೋದು ಗೊತ್ತಿಲ್ವಾ ನಿಮ್ಗೆ ಬಸಣ್ಣ ಅವ್ರೆ? ಯಾರು ನಿಮ್ಗೆ ಹೇಳೇ ಇಲ್ವಾ ನಿಮ್ಮ ಸಬಾರ್ಡಿನೇಟ್ ಆಫೀಸರ್ಸು? ಈ ಕುಮಾರ್ ನಾಯ್ಕ್ ಅವರು ಏನ್ ಮಾಡ್ತಾ ಇದ್ರು ನಿಮ್ಗೆ ಗೊತ್ತಿಲ್ವಾ ಈ ಸಮಸ್ಯೆ? AW Vinay ಅವರು ನಿಮ್ಗೆ ಗೊತ್ತಿಲ್ವಾ ಈ ಸಮಸ್ಯೆ? ಯಾರಿಗ್ ಗೊತ್ತಿಲ್ಲ? ನಿಮ್ಗೆ ಸಮಸ್ಯೆ ಗೊತ್ತಿಲ್ವಾ? ಇಲ್ಲಿ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ, ಇನ್ನೊಬ್ರನ್ನ ಹಾಕ್ಬೇಕು ಆಲ್ಟರ್ನೇಟ್ ಅಂತ. ಅಲ್ಲಿಗೆ ಸರ್ಕಾರ ಕೇವಲ ದುಡ್ಡು ಕಟ್ಟಿಸ್ಕೊಳಕ್ ಮಾತ್ರ ಸಿದ್ಧ ಇದೆ, ಒಂದು ಏನು ಫೆಸಿಲಿಟೀಸ್ ಪ್ರೊವೈಡ್ ಮಾಡೋದಕ್ಕೆ ರೆಡಿ ಇಲ್ಲ. ಇನ್ನೊಬ್ರು ಸೀನಿಯರ್ ಇದ್ದಾರೆ ನಮ್ ಜೊತೆಲಿ, ಬನ್ನಿ ಸರ್. ಸರ್, ಏನ್ ತೊಂದರೆ ಆಗ್ತದೆ ಕೌಂಟ್ರಿಂದ?
ಈಗ 3 ತಿಂಗಳಿಂದ ಬಿಲ್ ಕಟ್ಟಕ್ಕೆ, ಆಮೇಲೆ ಕಾಂಟ್ರಾಕ್ಟರ್ಗಳು ಅದು ಇದು ತೊಂದ್ರೆ, ಫೈಲ್ಗಳು ಮೂವ್ ಮಾಡ್ಬೇಕಲ್ವಾ, ಸಾವಿರಾರು ರೂಪಾಯಿ ದುಡ್ಡು ಬರ್ತೈತೆ, ಅದನ್ನು ಕಟ್ಟಕ್ಕಾಗಲ್ಲ.
ಹಾ ಹಾ ಹಾ
ಹಿಂಗೆ ಇವಾಗ 9 ಗಂಟೆಗೆ 10 ಗಂಟೆ ಕ್ಯೂ ನಿಂತ್ಕೊಂಡ್ರೆ 2 ಗಂಟೆ ತನಕನೂ ಇದೇ ಕೆಲಸ ಆಗುತ್ತೆ, ಫೈಲ್ಗಳು ಕಟ್ಟೋದು ಇದು. ಆಮೇಲೆ ಪಾರ್ಟಿಗಳು ಅಷ್ಟೇ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ ಬಂದಿಲ್ಲಿ ಕ್ಯೂನಲ್ಲಿ ಸೆಂಟರ್ನಾಗ ಏನೋ ಕಟ್ಟಕ್ ಹೋದ್ರೆ ಈ ಥರ ಎಲ್ಲ ತೊಂದರೆ ಆಗ್ತಾ ಇದೆ. ಆದ್ರಿಂದ ಇವಾಗ ಕ್ಯೂನ ಇನ್ನೊಂದು ಕೌಂಟ್ರ್ ಮಾಡಿ ಏನೋ ಸಪ್ರೇಟ್ ಸಪ್ರೇಟ್ ಏನಾದ್ರು ಮಾಡಿ ಡಿಪಾರ್ಟ್ಮೆಂಟ್ನವ್ರಿಗೆ ಒಂದು, ಆಮೇಲೆ ಪಾರ್ಟಿಗಳಿಗೆ ಒಂದು ಕೌಂಟ್ರುಗಳು ಮಾಡಿ ಏನಾದ್ರು ಮಾಡಿಕೊಟ್ರೆ ಒಂದು ಅನುಕೂಲ ಇದಾಗುತ್ತೆ. ಡಿಪಾರ್ಟ್ಮೆಂಟ್ನವರು ಲೆಟರ್ ಬರ್ದಿದ್ದೀವಿ, ಬರ್ತೀವಿ ಬರ್ತೈತೆ ಅಂತ ಅಂತವ್ರೆ, ಬಂದಿಲ್ಲ. ಅಲ್ಲೇ 3-4 ತಿಂಗಳಿಂದ ಇದೇ ಕೆಲಸ ಆಗ್ತಾ ಇದೆ, ಈ ಥರ ತೊಂದರೆಗಳು ಆಗ್ತಾ ಇದೆ. ಸ್ವಲ್ಪ ಆದಷ್ಟು ಬೇಗ ಬಂದ್ರೆ ಅನುಕೂಲ ಮಾಡಿಕೊಟ್ರೆ.
ಈ N6 ಅಲ್ಲಿ ಒಂದೆರಡು ವೇಸ್ಟ್ ಬಾಡಿಗಳನ್ನ ಕೂರ್ಸಿದೀರಾ, ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತೀರಾ. ಆ ವಯ್ಯ ಬೆಳಿಗ್ಗೆ ಬಂದು ಮೊಬೈಲ್ ಕೆರೆದ್ಬಿಟ್ಟು ಕುತ್ಕೊಂಡು ನೆಮ್ಮದಿಯಾಗಿ 8 ಅವರ್ ಏನು ಕೆಲಸ ಮಾಡಲ್ಲ. ಹೆಸರು ಮರ್ತಿದ್ದೀನಿ. ಇನ್ನೊಬ್ರು ಇದಾರೆ, ಸುಮ್ನೆ ಕೂತ್ಕೊಂಡಿರ್ತಾರೆ, ಏನು ಕೆಲಸ ಮಾಡಲ್ಲ. N6 sub division ಅಲ್ಲಿ ಇಬ್ರು ವೇಸ್ಟ್ ಬಾಡಿಗಳು ಕೂತಿದೆ, ಸುಮ್ನೆ ಪುಕ್ಸಟ್ಟೆ ಸಂಬಳ ಕೊಡ್ತಾ ಇದೀರಾ. ಕರ್ಕೊಂಬಂದ್ ಹಾಕ್ರಿ ಕೌಂಟ್ರಿಗೆ, ಯಾಕ್ರಿ ಕೊಡ್ತೀರಾ ಸಂಬಳ ಲಕ್ಷಾಂತರ ರೂಪಾಯಿ ಅವ್ರಿಗೆಲ್ಲ?
ಸುಮ್ಮನೆ ಕೂತ್ಕೊಂಡು ಎದ್ದೋಗೋದಕ್ಕೆ ಏನ್ ತೋರ್ದ ಪುಂಚತ್ರನ ಸುಮ್ಮನೆ ಸಂಬಳಗಳು ಕೊಟ್ಟು ಕಳಿಸ್ತೀರಲ್ಲ. ದಯವಿಟ್ಟು ಮಾಡಿ. ಇನ್ನೊಬ್ರು ಸೀನಿಯರ್ ಸಿಟಿಸನ್ಸ್ ಇದಾರೆ ನಮ್ ಜೊತೆಲಿ. ಸರ್, ಎಷ್ಟವರೆಗೆ ಆಯ್ತು ನೀವು ನಿಂತ್ಕೊಂಡಿಲ್ಲಿ?
ನಾವು ಬಂದು 10, 9:30.
9:30 ಬಂದ್ರ? ಇಷ್ಟೊತ್ತಾದ್ರೆ ಕರೆಂಟ್ ಬಿಲ್ ಕಟ್ಟಿಲ್ಲ.
ಇನ್ನ ಕಟ್ಟಿಲ್ಲ, ಕಟ್ಸ ಈಗ ಈಗ ಕಟ್ಟಿಸ್ಕೊಂಡ್ರು.
ಇವಾಗ ಕಟ್ಟಿದ್ರಾ? ಏನ್ ತೊಂದರೆ ಆಗ್ತಾ ಇದೆ ನಿಮ್ಗೆ?
ನಮ್ಗೇನು ಇದು ಪ್ರಾಬ್ಲಮ್ಮು, ನಾವು ಆನ್ಲೈನ್ ಮಾಡಂತಾರೆ, ನಮಗೆ ಗೊತ್ತಾಗಲ್ಲ.
ಹಾ, ಗೊತ್ತಾಗಲ್ಲ.
ಆನ್ಲೈನ್ ಮಾಡಿದ್ರೆ ಬಂತು, ಇಲ್ಲ.
ಆಯ್ತು,
ಹಾಂ, ನಾವು ಬಂದಿದ್ದು ನರಸೀಪುರ ಮತ್ತಳ್ಳಿಂದ.
ಎಷ್ಟು ಕಿಲೋಮೀಟರ್ ಆಯ್ತು ನರಸೀಪುರ?
ಇಲ್ಲಿಗೆ ಏನೋ ಒಂದು 15 ಕಿಲೋಮೀಟ್ರ್ ಆಗ್ಬೋದು.
15 ಕಿಲೋಮೀಟರ್ ಕರೆಂಟ್ ಬಿಲ್ ಕಟ್ಟಕ್ ಬಂದಿದ್ದೀರಾ.
ಬಂದಿದ್ದೀವ್ರಿ.
ಏನ್ ನೀವೇನ್ ಕೆಲಸ ಮಾಡೋದು?
ರೈತರು.
ರೈತರು.
ಹ್ಞೂ ರೀ.
ಭೂಮಿಲಿ ಬೇಸಾಯ ಮಾಡ್ತೀರಾ, ಇಲ್ಲಿ ಕರೆಂಟ್ ಬಿಲ್ ಕಟ್ತೀರಾ?
ಬೇಸಾಯ.
ಆ ಬೇಸಾಯ ಮಾಡೋದ್ ಬಿಟ್ಬಿಟ್ಟು ಇಲ್ಲಿ ಕರೆಂಟ್ ಬಿಲ್ ಕಟ್ಬೇಕು ನೀವು ಅರ್ಧ ದಿನ.
ಹ್ಞೂ, ಬಂದಿದ್ದೀವ್ರಿ. ಇನ್ನೇನು ಮಾಡ್ತೀರಾ? ಹಾಂ, ಅರ್ಧ ದಿನ ಆಯ್ತು. ಏನು ಮಾಡ
ಇವಾಗ ನೀವು ಸೀನಿಯರ್ ಸಿಟಿಸನ್ ಇದ್ದೀರಿ, ನಿಮ್ ಕುತ್ಕೊಳಕ್ ಒಂದು ವ್ಯವಸ್ಥೆ ಇಲ್ಲ ಇಲ್ಲಿ.
ಏನು ಇಲ್ಲ, ಏನು ಇಲ್ಲ.
ಹಾ, ಏನಂತೀರಿ ಇದಕ್ಕೆ?
ಏನಂತೀರ ಅಂದ್ರೆ ಕಟ್ಟೋದೇ ಬೇಡ ಅನ್ಸ್ತದೆ.
ಕರೆಂಟ್ ಬಿಲ್ ಕಟ್ಟೋದೇ ಬೇಡ ಅಲ್ವಾ?
ಇನ್ನೇನಂತೀರಾ? ಹಾಂ ಹಾಂ, ಹೇಳ್ರಿ. ಅಲ್ಲ, ಈ ಕಟ್ತೀರಿ ಬಿಡಲ್ಲ, ಕಟ್ಲೇಬೇಕ್ರಿ, ಕಟ್ಲೇಬೇಕು.
ಕರೆಂಟ್ ಬಳಸಿದ್ಮೇಲೆ ಕಟ್ಲೇಬೇಕು.
ಫ್ರೀ ಅಂದ್ರು ಫ್ರೀ ಅಲ್ರಿ. ಅಲ್ಲ, ಫ್ರೀ ಅಂದ್ರೆ ಫ್ರೀ ಎಲ್ಲಿ ಮಾಡ್ಯಾವ್ರೆ?
ಹಾ, ಎಷ್ಟು ಬರ್ತಾ ಇದೆ ನಿಮ್ದು?
ಮಾಡ್ಯಾವ್ರೆ. ಈಗ ನೋಡ್ರಿ ನೋಡ್ರಿ ಇಲ್ಲಿ. ಅದೇನೆ.
ಓಟ್ ಹಾಕ ಹೋಗಿ ಫ್ರೀ ಮಾಡಿದ್ರು, ಇವಾಗ ಓಟ್ ಗೆದ್ದಾದ್ಮೇಲೆ ಮುಗೀತು.
ಹ್ಮ್ ಹ್ಮ್
ಓಕೆ. ಹಾ, 450 ರೂಪಾಯಿ ಬಂದಿದೆ, 500 ರೂಪಾಯಿ ಬಂದಿದೆ.
ಹ್ಮ್ ಹ್ಮ್
ಹಾ, ಎರಡಕ್ಕೂ ಸೇರಿ 1000 ರೂಪಾಯಿ ಬಂದಿದೆ.
ಹ್ಮ್
ಒಟ್ಟಲ್ಲಿ ನಿಮ್ಗೆ ಫ್ರೀ ಇದೇನು ಉಪಯೋಗ ಆಗ್ತಾ ಇಲ್ಲ.
ಏನಿಲ್ಲ ರೀ.
ಎಸ್ ಸರ್, ಆದಷ್ಟು ಬೇಗ ಈ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ ಅಂತ ಕಾಯ್ತಾ ಇದೀವಿ. ಪಾಪ ನೋಡಿ, ಇನ್ನೂ ಸೀನಿಯರ್ ಸಿಟಿಸನ್ಸ್ ಪಾಪ ಎಷ್ಟು ಜನ ನಿಂತಿದ್ದಾರೆ, ಹೆಣ್ಮಕ್ಳು ನಿಂತಿದ್ದಾರೆ. ಹಾ, ಇಲ್ಲಿ ನಮ್ಮ ಕಾಂಟ್ರಾಕ್ಟರ್ ಒಬ್ರು ನಿಂತಿದ್ದಾರೆ.
ಏನ್ ಮಾಡೋದು ಸರ್?
ಸರ್, ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಸರ್?
ಇಲ್ಲೇ ಅಂತ ನೆಲಮಂಗಲ ಅಂತ ಸಬ್ ಡಿವಿಷನ್ ಅಲ್ಲ ಸರ್, ಇಡೀ ಬೆಂಗಳೂರಲ್ಲಿ ನಾವ್ ಯಾವುದೇ ಸಬ್ ಡಿವಿಷನ್ಗೆ ಹೋದ್ರು ಕನ್ಸ್ಯೂಮರ್ ಫಸ್ಟ್ ATP counter ಇತ್ತು, ಅದ್ರಲ್ಲಿ ಆರಾಮಾಗಿ ಬಿಲ್ ಪೇಮೆಂಟ್ ಮಾಡ್ಕೊಂಡು ಹೋಗೋರು.
ಹಾ,
ಕಾಂಟ್ರಾಕ್ಟ್ ಬಂದು ಆರಾಮಾಗಿ DD ಆಗಿ ಪೇಮೆಂಟ್ ಆಗಿ ಕಟ್ಕೊಂಡು ಬೇಗ ವರ್ಕ್ ಮಾಡೋರು. ಇದು ತೆಗೆದಿಂದ ಈಚೆ ಹೆಚ್ಚು ಕಮ್ಮಿ ಒಂದ್ 3-4 ತಿಂಗಳಿಂದ ಎಲ್ಲಾ ಕಡೆನೂ ಇದೇ ಪ್ರಾಬ್ಲಮ್. ಇದನ್ನ ಯಾರು ಇದಕ್ಕೆ ಮಾಹಿತಿ ಕೊಟ್ಟರು ಅವರು ಇದ್ರ ಬಗ್ಗೆ ಯಾರು ಕೇರ್ ತಗೋತಾ ಇಲ್ಲ. ಮುಂದಿನ ದಿನ ಯಾರು ಎಲ್ಲ ಸಬ್ ಡಿವಿಷನ್ ನೋಡ್ತಾ ಇರಲ್ಲ ಸರ್, ದಿನ ಬೇಗ ನೋಡ್ತಾ ಇದೀವಲ್ಲ.
ಹೇಳಿದ್ದೀರಾ ಸಂಬಂಧಪಟ್ಟಂತವ್ರಿಗೆ ಹೇಳಿದ್ದೀರಾ? ಹ್ಮ್
ಅದ್ರಲ್ಲಿ ನೆಲಮಂಗಲದಲ್ಲಂತೂ ಹೈಯೆಸ್ಟ್, ಬೇರೆ ಕಡೆ ಇಷ್ಟೊಂದು ಎಲ್ಲೂ ಇಲ್ಲ, ನೆಲಮಂಗಲದಲ್ಲಿ ತುಂಬಾ ಹೈಯೆಸ್ಟ್.
ಹಾ ಹಾ,
ನಾವೇನೋ ಅಪರೂಪಕ್ಕೆ ಈ ಕಡೆ ಒಂದು ಫೈಲ್ ತಗೊಂಬಂದು ನೋಡ್ರಿ ಇಲ್ಲಿ ಈ ತರ ಕ್ಯೂ ನಿಂತಿದೆ.
ಇನ್ನೇನು ಅರ್ಧ ಗಂಟೆ ಊಟಕ್ಕೆ ಹೋಗ್ಬೇಕಲ್ಲ ಅವರು, ಕೌಂಟರ್ ಕ್ಲೋಸ್ ಮಾಡ್ತಾರೆ.
ಊಟಕ್ಕೆ ಹೋದಾಗ ಕ್ಲೋಸ್ 1:30 ಕ್ಲೋಸ್, ತಿರ್ಗಾ ಎರಡು ಕಾಲು ಓಪನ್ ಮಾಡ್ತಾರೆ.
ನೀವು ಅರ್ಧ ಗಂಟೆಗೆ ಅಲ್ಲಿ ಹೋಗ್ತೀರ ಅನ್ನೋ ನಂಬಿಕೆ ಇದೆಯಾ?
ಇಲ್ಲ ಸರ್, ಏನಾಗುತ್ತೋ ಗೊತ್ತಿಲ್ಲ, ಕಾಯ್ಬೇಕಷ್ಟೇ ಸರ್.
ತಾಯಿ, ನೀವೆಲ್ಲಿಂದ ಬರ್ತಾ ಇದ್ದೀರಿ?
ಉಳೆಗಡ್ನಳ್ಳಿಯಿಂದ.
ಉಳೆಗೊಂಡಳ್ಳಿ. ಹಂಗ್ ಬನ್ನಿ ಸ್ವಲ್ಪ. ಏನಕ್ಕೆ ಬಂದಿದ್ದೀರಾ ಕರೆಂಟ್ ಬಿಲ್ ಕಟ್ಟಕ?
ಲೈಟ್ ಒಂದ್ ಅವರ್ ಆಯ್ತು.
ಎಷ್ಟೊತ್ತಾಯ್ತು ಬಂದ್ ನೀವು? ಯಾಕೆ ನಿಮಗೆ ಫ್ರೀ ಬರ್ತಾ ಇಲ್ವಾ?
ನೋಡ, ಅಷ್ಟಿಷ್ಟು ಬರ್ತದ ನೋಡಿ.
ನಿಮ್ ಕರೆಂಟ್ ಬಿಲ್ ಇಲ್ಲ, ಯಾಕೆ ಕಟ್ಟಕ್ ಬಂದಿದ್ದೀರಿ?
ಕಟ್ಬೇಕು ಅಂತ ಹೇಳ್ತಾರಲ್ಲ.
ಕೊನೆ ಹಿಂಗೆ ಇದ್ರು ಪರವಾಗಿಲ್ಲ ಕಟ್ತೀರಾ?
ಎಲ್ಲ ಉಂಟು. ನೀವು ಹೇಳೋದು ಜಲ್ದಿ ಬಂದು ಈಗಿನ ಬಂದು ಸೇರಿದ್ದೀವಿ ಸ್ವಾಮಿ, ಹೋಗಿ ಕಟ್ತೀವಿ.
ಓಕೆ, ಹೋಟೆಲ್ ತೊಂದರೆ ಆಗ್ತಾ ಇದೆ ನಿಮ್ಗೆ ಈ ಕೌಂಟರ್ ಇಂದ?
ಜನ ನೋಡಿದ್ರೆ ತೊಂದರೆ ಆಗಲ್ಲ.
ತೊಂದರೆ ಆಗ್ತಾ ಇದೆ. ಎಸ್ ಸರ್, ಇದು ಸಮಸ್ಯೆ. ದಯವಿಟ್ಟು ಹೇಳಿ ಸರ್.
ಆನ್ಲೈನ್ ಎಲ್ಲ ಕಟ್ತಾ ಇದ್ವಿ ಇಲ್ಲಿವರೆಗೂ.
ಹಾ ಹಾ ಹಾ
ಇದು ಇವಾಗ ಇಲ್ಲೇ ಕಟ್ಟಬೇಕಂತ.
ಇದು ASD ಅಂತ ಬಂದಿದೆ, ಅಡಿಷನಲ್ ಸೆಕ್ಯೂರಿಟಿ ಡೆಪಾಸಿಟ್ ಅಂತ ಬಂದಿದೆ.
ಅದು ಇಲ್ಲೇ ಕಟ್ಬೇಕಂತ ಅದಕ್ಕೆ.
ಓಕೆನಾ? ಅದನ್ನ ಇಲ್ಲೇ ಕಟ್ಟಬೇಕು. ಆನ್ಲೈನ್ ಪೇಮೆಂಟ್ ಅಲ್ಲೂ ಮಾಡ್ಬೋದು. ಅದು ನಮ್ಮ ಇದು ಬೆಸ್ಕಾಂ ಮಿತ್ರ ಅಂತ ಹೇಳ್ಬಿಟ್ಟು ಒಂದು ಆಪ್ ಇದೆ. ಆ ಬೆಸ್ಕಾಂ ಮಿತ್ರ ಆಪ್ ಅಲ್ಲಿ ಹೋದ್ರೆ ನಿಮಗೆ ಅದ್ರಲ್ಲಿ ಕಟ್ಬೋದು,
ನಾವು ಮಾಮೂಲಿ ಕರೆಂಟ್ ಬಿಲ್ ಆನ್ಲೈನ್ ಕಟ್ತೀವಿ.
ಕರೆಂಟ್ ಬಿಲ್ಲು ಕಟ್ಬೋದು, ನಿಮ್ಗೆ ASDನೂ ಕಟ್ಬೋದು. ಬೆಸ್ಕಾಂ ಮಿತ್ರ ಅಂತ ಒಂದು ಆಪ್ ಇದೆ, ಅದ್ರಲ್ಲಿ ಹೋದ್ರೆ ನೀವು ಕರೆಂಟ್ ಬಿಲ್ ಇದು ASDನು ಕಟ್ಬೋದು. ಸರ್ ಸರ್ ಎಷ್ಟು ವರ್ಷದ ಎಷ್ಟು ತಿಂಗಳಿಂದ ಪ್ರಾಬ್ಲಮ್ ಆಗ್ತಾ ಇದೆ ಇದು?
ಸರ್, ಬೆಸ್ಕಾಮೇ ಪ್ರಾಬ್ಲಮ್ ಹೇಳ್ಬೇಕಂದ್ರೆ.
ಬೆಸ್ಕಾಮೇ ಪ್ರಾಬ್ಲಮ್?
ಎಸ್.
ಏನ್ ಪ್ರಾಬ್ಲಮ್ ಸರ್?
ಯಾಕಂದ್ರೆ ಒಂದು ಯಾವ್ದೋ ಒಂದು MD ಬಂದಿತ್ತು ಅಂತ ಅಡಿಷನಲ್ ಲೋಡ್ ಕೇಳಕ್ ಹೋದ್ರೆ 1 ಕಿಲೋ ವ್ಯಾಟು, ಅದಕ್ಕೆ ಮಿನಿಮಮ್ 5 ಕಿಲೋ ವ್ಯಾಟ್ ತಗೋಬೇಕಂತೆ. 5 ಕಿಲೋ ವ್ಯಾಟ್ಗೂ IC ಕಟ್ಟಬೇಕಂತೆ 1 ಲಕ್ಷ.
ಹಾ ಹಾ ಇವಾಗ ಮೊನ್ನೆ ಹೊಸ ರೂಲ್ಸ್ ಪ್ರಕಾರ.
ಈ ಏನ್ ನ್ಯಾಯ ಅದು?
ಹ್ಮ್
ಇನ್ನು ಹೊಸದಾಗಿದೆಯಾ ಹೋಗ್ಲಿ, 1000 ಲೋಡ್ ಕಟ್ತಾರ. ಇದು ಹಳೆ ಮನೆ.
ಹ್ಮ್
1 ಕಿಲೋ ವ್ಯಾಟು MD ಬಂದಿದೆ, ಅದಕ್ಕೆ ಎಷ್ಟು ಕಟ್ಟಬೇಕು? ಹಳೆ IC 8,000 ರೂಪಾಯಿ ಕಟ್ಟಿದ್ದಾರೆ. ಆ ಅಕಾರ್ಡಿಂಗ್ಲಿ ಅದ್ರಲ್ಲಿ ಕಟ್ಸ್ಕೊಂಡ್ರೆ ಕನ್ಸ್ಯೂಮರ್ಗೂ ಇದು ಹೆಲ್ಪ್ ಆಗ್ತದೆ. ಅದು ಬಿಟ್ಟು 5 ಕಿಲೋ ವ್ಯಾಟ್ಗೂ ಕಟ್ಟಿ,
ಓಕೆ. ಓ, 1 ಕಿಲೋಮೀಟರ್ ಅಡಿಷನಲ್ ಲೋಡ್ ಹೋದ್ರೆ 5 ಕಿಲೋಮೀಟರ್ ಮಿನಿಮಮ್ ಕಟ್ಟಿ ಅಂತ.
5 ಕಿಲೋ ವ್ಯಾಟ್ ಕಟ್ಟಿ.
ಸೈಟ್ ಮೆಜರ್ಮೆಂಟ್ ಎಷ್ಟಿದೆ?
30 40, 30 40, 1200 ಅಡಿ. ಏನು ಅಡಿಷನಲ್ ಪ್ಲಿಂತ್ ಏರಿಯಾ ಇಲ್ಲ, ಹಳೇದೇ ಇದೆ.
ಹಳೇದೇ ಇದೆ. Yes sir.
ಅದಕ್ಕೆ ಒಂದು ಮ್ಯಾಕ್ಸಿಮಮ್ ಡಿಮ್ಯಾಂಡ್ ರೆಕಾರ್ಡ್ ಆಗಿದೆ. ಅದಕ್ಕೆ 1 ಕಿಲೋ ವ್ಯಾಟ್ ಅಡಿಷನಲ್ ಲೋಡ್ ತಗೊಂಡು ಅವರು ಸೋಲಾರ್ ಹಾಕ್ಸ್ಕೋಬೇಕು ಅಂತ ಇದ್ದಾರೆ.
ಹಾ ಹಾ
ಅದಕ್ಕೆ ಇವ್ರು ಏನ್ ಮಾಡಿದ್ದಾರೆ, 5 ಕಿಲೋ ವ್ಯಾಟ್ಗೆ ಕಟ್ಟಿ, 18 5 90, 90 minus 8 75,000 ಕಟ್ಟಿ ಅಂತ ಕೂತಿದ್ದಾರೆ ಇವಾಗ.
ಓಕೆ,
ನಾನು ಅದಕ್ಕೆ ಅದನ್ನ ಹೋರಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಅದನ್ನ ಕನ್ಸ್ಯೂಮರ್ಗೆ ಹೆಲ್ಪ್ ಆಗ್ಬೇಕು, ಅದೊಂದು ದೃಷ್ಟಿಯಿಂದ ನಾನು ಮಾಡ್ತಾ ಇದ್ದೀನಿ.
ಖಂಡಿತ. ಎಸ್ ಸರ್, thank you, ಒಳ್ಳೇದಾಗ್ಲಿ. ನಿಮ್ದೇನಾದ್ರು ಇದ್ರೆ ಆಮೇಲಿಂದ ಕಾಂಟ್ಯಾಕ್ಟ್ ಮಾಡಿ. Nimma Vaani N9 sub division.
ಇದು ಬಂದು N9 sub division. ಹೌದು ಸರ್, SC ಸಾಹೇಬ್ರಿಗೂ ಮಾತಾಡಿದ್ದೀನಿ.
Okay, ಏನಂದ್ರು SC ಸಾಹೇಬ್ರು?
ಅವ್ರೇನೋ ಕ್ಲಾರಿಫಿಕೇಶನ್ ಮಾಡ್ತೀನಿ, ನೀವು ಮತ್ತೆ ಫೋನ್ ಮಾಡಿ ಅಂತ ಹೇಳಿದ್ದಾರೆ.
ಓಕೆ,
ಕ್ಲಾರಿಫಿಕೇಶನ್ಗಿಂತ ಒಳ್ಳೇದ್ ಮಾಡ್ಬೇಕು ಜನಗಳಿಗೆ.
ದಯವಿಟ್ಟು KRC ಭೇಟಿ ಮಾಡಿ ಒಂದ್ಸರಿ ಈ ವಿಚಾರಕ್ಕೆ.
ಸರ್, KERC ಯಾರು KERC?
ಅಲ್ಲ, ನಿಯಮ ಮಾಡಿರೋದು KRC,
ಹೌದು, ಮಾಡ್ತಾರೆ, ಅವ್ರು ಮಾಡ್ತಾರೆ, ಅವ್ರು ಇರೋದೇ ಮಾಡೋದಕ್ಕೆ KERC. ಬೇರೆ ಏನ್ ಇನ್ನೇನ್ ಮಾಡ್ತಾರೆ ಒಳ್ಳೇದು?
ಏನು ಮಾಡಕ್ಕಾಗಲ್ಲ ಅಲ್ವಾ?
ಖಂಡಿತ ಇಲ್ಲ. ಒಳ್ಳೇದ್ ಮಾಡ್ಬೇಕು ಅಂದಿದ್ರೆ ಇದನ್ ಫಸ್ಟ್ ತೆಗ್ದಾಕ್ಲಿ.
ಎಸ್ ಸರ್. ಸರ್, ಇವಾಗ OCCC ಇಂದ ಏನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ?
OCCC ಅದ್ ಬಿಡಿ, ಅದು ನೆಗದ್ ಬಿದ್ದೋಯ್ತು.
ಹಾ,
ಅದಕ್ಕೆ ಅದ್ರ ಬಗ್ಗೆ ಏನ್ ಮಾತಾಡಂಗೇ ಇಲ್ಲ ಯಾರೂನು, ಅಷ್ಟೇ waste.
ವೇಸ್ಟ್ ಅಂತೀರಾ? Yes sir, thank you. Yes, ಇದು ಸಮಸ್ಯೆ ನೋಡಿ ಅಮ್ಮ ತಾಯಿ, ಅದು ನಿಮ್ದು ಬಿಲ್ ಹರಿದೋಗಿದೆ.
ಇದು ಕಟ್ಟಂಗಿಲ್ವಣ್ಣ? ಕಟ್ಟಂಗಿಲ್ಲ. ಇನ್ನೊಂದ್ಸತಿ ಬಂದ್ ಕೊಡತಕ ಕಟ್ಟಲ್ಲ ನಾನು.
ಕಟ್ಬೇಡಿ ಹೋಗ್ರಮ್ಮ. ಎಷ್ಟೆಷ್ಟೋ ಸಾಲಗಳು ಮಾಡ್ಕೊಂಡು ಯಾರು ಕಟ್ಟದಿದ್ದಂಗೆ ಇದಾರೆ. ಇವತ್ತು ಪ್ರೈವೇಟ್ ಇದು ಯಾವುದು ಸರ್ಕಾರಿ ಇಲಾಖೆಗಳು ಸಾವಿರಾರು ಕೋಟಿ ದುಡ್ಡು ಕಟ್ಟಿಲ್ಲ. ಇವತ್ತು ಈ ಸಾಮಾನ್ಯ ಜನರು ಎಲ್ಲಾದ್ರೂ 200 300 ಸಾವಿರ ರೂಪಾಯಿ ಕಟ್ಟಿಲ್ಲ ಅಂದ್ರೆ ಮೀಟಿಂಗ್ ಗಳನ್ನ ಮಾಡಿ ಕರೆಂಟ್ ನ ಕಟ್ ಮಾಡ್ತೀರಾ. ಎಷ್ಟು ಇದೆ ಇವತ್ತು ಬೆಸ್ಕಾಂದು? 14,000 ಕೋಟಿ ಇದಿದೆ. ಏನು ಈ ಬೇರೆ ಬೇರೆ ಇಲಾಖೆಗಳದ್ದು, ಕೃಷಿ ಇಲಾಖೆ ಆಗಿರ್ಬೋದು, ಅರಣ್ಯ ಆಗಿರ್ಬೋದು, ಅಥವಾ ಕಂದಾಯ ಇಲಾಖೆಗಳದ್ದಾಗಿರ್ಬೋದು, 14,000 ಕೋಟಿ ದುಡ್ಡು ಕಟ್ಬೇಕು ಅವರು. ಇವತ್ತುವರೆಗೂ ನಿಮ್ಗೆ ಕಟ್ಸ್ಕೊಳಕ್ಕಾಗಿಲ್ಲ. ಇದು ಯಾವ ಅಮಾಯಕ ಜನರು 100-200 ರೂಪಾಯಿ ಕಟ್ತಿದ್ರೆ ಅವ್ರನ್ನ ಕರೆಂಟ್ ಕಟ್ ಮಾಡಿಸ್ಬಿಟ್ಟು ಎದುರಿಸ್ತಾ ಇದೀರಾ. ಹೊರಗಡೆ ನಮ್ ಇನ್ನೂ ಸ್ನೇಹಿತರೆಲ್ಲ ಇದ್ದಾರೆ. ಸರ್, ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ ಸರ್ ಇಲ್ಲಿ? ಹಂಗೆ ಹೇಳಿ.
ನಾವಿಲ್ಲಿ ಸ್ಥಳೀಯ ಗುತ್ತಿಗೆದಾರರು.
ಓಕೆ
ಇದು ಕಳೆದ ಒಂದು 3-4 ತಿಂಗಳಿಂದ ಇದೇ ಸಮಸ್ಯೆ ಆಗ್ತಾ ಇದೆ.
ಓಕೆ
ಗುತ್ತಿಗೆದಾರರಿಗೆ ಮತ್ತೆ ಕನ್ಸ್ಯೂಮರ್ಗೆ ತುಂಬಾ ತೊಂದರೆ ಆಗ್ತಿದೆ.
ಓಕೆ
ಇದೇ ವಿಚಾರವಾಗಿ ನಾವು ಟ್ವಿಟರ್ ಮೂಲಕ MD ಅವ್ರಿಗೂ ಟ್ಯಾಗ್ ಮಾಡಿದೀವಿ, ಮತ್ತೆ ಬೆಸ್ಕಾಂ ಸಹಾಯವಾಣಿಗೂ ಟ್ಯಾಗ್ ಮಾಡಿದ್ವಿ. ಅದನ್ನ ರಿಪ್ಲೈ ಬಂದಿದೆ, ಬಟ್ ಏನು ಪ್ರಯೋಜನ ಆಗಿಲ್ಲ.
ರಿಪ್ಲೈ ಏನು, we will clearing soon ಅಂತ ಹಾಕಿರ್ತಾರೆ ಅಷ್ಟೇ.
answer ಕ್ಲಿಯರೆನ್ಸ್ ಸೂನ್ ಅಂತ ಹಾಕಿದ್ದಾರೆ.
ಇನ್ನೇನ್ ಹಾಕಿರ್ತಾರೆ?
ಅದ್ ಬಿಟ್ರೆ ತಿರ್ಗಾ ನಮ್ ನೆಲಮಂಗಲ ತಾಲೂಕ್ ಸಮಿತಿಯಿಂದನೂ ಒಂದ್ ಲೆಟರ್ ಕೊಟ್ಟಿದ್ವಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕುಮಾರ್ ನಾಯಕ್ ಸರ್ಗೂ ಕೊಟ್ಟಿದ್ವಿ.
ಲೆಟರ್ ಕೊಟ್ಟಿದ್ದೀರಾ?
ಅವರು ಬೆಸ್ಕಾಂ MD ಅವ್ರ ಹತ್ರನು ಮಾತಾಡಿದ್ದಾರೆ. ಅದು ಫೈನಾನ್ಸ್ ಲೆವೆಲ್ ಅದು ಅದೇನು ದೊಡ್ಡ ಲೆವೆಲ್ ಆಗ್ಬೇಕು ಅಂತ ಹೇಳಿ ಅದು ಟೈಮ್ ತಗೊಂಡು ಮಾಡ್ಕೊಡ್ತೀವಿ ಅಂತಾನು ಅವ್ರು ಹೇಳಿದ್ದಾರೆ. ಬಟ್ ಏನು ಮಾಡಕ್ಕಲ್ಲ, ತೊಂದರೆ
ಇರೋ ಕೌಂಟರ್ ಅಲ್ಲಿ ಇನ್ನೊಬ್ರನ್ನ ಕೊಡ್ಸಕ್ಕೆ ಏನ್ ಸರ್ ಫೈನಾನ್ಸ್ ಲೆವೆಲ್?
ಸರ್. ಇರೋ ಕೌಂಟರ್ ಅಂದ್ರೆ ಇದು ಒಂದೇ ಕೌಂಟ್ರು. ಇಲ್ಲಿ ಅವರು ಐಡಿಯಾ ಸಾಫ್ಟ್ವೇರ್ ಪ್ರಾಬ್ಲಮ್ ಅಂತ ಇಲ್ಲಿ ಅಧಿಕಾರಿಗಳು ಹೇಳ್ತಾ ಇದಾರೆ.
ಹೌದು,
ಒಂದೇ ಕೌಂಟರ್ ಓಪನ್ ಮಾಡಕ್ಕಾಗೋದು, ಇನ್ನೊಂದು ಕೌಂಟರ್ ನಾವು ಕೊಡಕ್ ಬರಲ್ಲ, ಅದು ಅಪ್ರೂವಲ್ ಬೇಕು ಇನ್ನೊಂದು.
ನಿಮ್ಮ ಅನುಭವದಲ್ಲಿ ಇದಕ್ಕಿಂತ ಮುಂಚೆ ಒಂದೇ ಕೌಂಟರ್ ಇತ್ತಾ?
ಸರ್ ಇಲ್ಲ, ಮೊದ್ಲು ATP ಇತ್ತಲ್ಲ ಮೊದ್ಲು, ಅದ್ರ ಬಗ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ.
ATP ಬಿಟ್ಬಿಡಿ. ನಾನ್ ನೋಡಿರೋ ಪ್ರಕಾರ ಮೂರ್ ಮೂರ್ ಕೌಂಟರ್ಗಳು ಮೇಂಟೈನ್ ಮಾಡಿರೋ ಸಬ್ ಡಿವಿಷನ್ ನೋಡಿದೀನಿ ನಾನು.
ಎನ್ಸಾಫ್ಟ್ ಮೊದ್ಲು ಎನ್ಸಾಫ್ಟ್ ಇದ್ದಾಗ ಎರಡು ಕೌಂಟರ್ ಇದ್ರಲ್ಲೇ, ಇಲ್ಲೇ ನೆಲಮಂಗಲದಲ್ಲೇ ಎರಡು ಕೌಂಟರ್ ಇತ್ತು.
ಹಾ, ಇತ್ತು ತಾನೆ, ಎರಡು ಕೌಂಟರ್ ಇತ್ತು ಇಲ್ಲಿ.
ಹೌದು, Software Idea Infinity software change ಆದ್ಮೇಲೆ ಬಟ್ ಒಂದೇ ಕೌಂಟ್ರು.
ಹೌದು.
ಬಟ್ ಏನೋ ಆನ್ಲೈನ್ ಥ್ರೂ ಮಾಡ್ತಾ ಇದಾರೆ ಎಲ್ಲ. ಬಿಲ್ ಪೇಮೆಂಟ್ ತುಂಬಾ ಲೇಟ್ ಆಗ್ತಿದೆ. ಒಂದು ಅಪ್ಲಿಕೇಶನ್ ಐಡಿ ಹಾಕಿದ್ರೆ ಅದು ತಿರ್ಗಾ ಬಿಲ್ ಜನರೇಟ್ ಆಗಕ್ಕೂ ತುಂಬಾ ಟೈಮ್ ತಗೊಳ್ತಾ ಇದೆ. ಅವಾಗೆಲ್ಲ ವಿತ್ ಇನ್ ಸೆಕೆಂಡ್ ಅಲ್ಲಿನೇ ಬಿಲ್ ಜನರೇಟ್ ಆಗ್ತಿತ್ತು, ಬಟ್ ಈಗ ಆಗ್ತಾ ಇಲ್ಲ ಅದು. ಅದರಿಂದ ಜನ ತುಂಬಾ ಜಾಸ್ತಿ ಕ್ರೌಡ್ ಆಗ್ತಾ ಇದೆ, ತುಂಬಾ ಜನ ಬಂದು ನಿಂತ್ಕೊಂತಾ ಇದಾರೆ. ಅಲ್ಲಿ ನಮಗೂ ಇಲ್ಲಿ ಕೆಲಸ ಮಾಡಕ್ ಆಗ್ತಾ ಇಲ್ಲ, ಅದು ಸ್ವಲ್ಪ ಸಮಸ್ಯೆ ಇದೆ.
ಸರ್, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಸರ್, 3-4 ತಿಂಗಳಿಂದ ಬರೇ ಬಿಲ್ ಕಟ್ಟೋದೇ ಸಮಸ್ಯೆ ಆಗ್ಬಿಟ್ಟಿದೆ. ಆಮೇಲೆ ಐಡಿಯಾ ಇನ್ಫಿನಿಟಿ ಬಂದಾಗಿಂದ ಒಂದು ಯೂಸ್ ಆಗ್ತಿಲ್ಲ. ಆಮೇಲೆ ಮೀಟರ್ ಸಾಫ್ಟ್ವೇರ್ ಇದೆಯಲ್ಲ, ಆ ಸಾಫ್ಟ್ವೇರ್ ಇಂದ ಹೋದ್ಮೇಲೆ ಒಂದು ಜನರೇಷನ್ ಅಂತ ಮಾಡ್ಕೊಂತಾರೆ. ಅದನ್ನ ಅಪ್ಲೋಡ್ ಇಲ್ಲಿ ಬಿಲ್ ಕಟ್ಟು ಹೋಗಿರ್ತೀವಿ ಕಷ್ಟಪಟ್ಟು, ಅಲ್ಲಿ ಹೋಗಿ ತಿರ್ಗಾ ಇದ್ ಮೀಟರ್ ತಗೊಂಡು ಇದ್ ಮಾಡ್ತೀವಿ.
ಫಸ್ಟ್ ಆಫ್ ಆಲ್ ಐಡಿಯಾ ಇನ್ಫಿನಿಟಿ ಅಂತ ಒಂದು ಸಾಫ್ಟ್ವೇರ್ ಬಂತಲ್ಲ, ಅದ್ ಬಂದ್ಮೇಲೆನೆ ಇದಲ್ಲಿ ಬೆಸ್ಕಾಮಲ್ಲಿ ಇಷ್ಟೊಂದೆಲ್ಲ ತೊಂದರೆ ಆಗ್ತಾ ಇರೋದು.
ಅದೇ ಪ್ರಾಬ್ಲಮ್
ಎಲ್ಲರಿಗೂ ಗ್ರಾಹಕರಿಗೆ, ಗುತ್ತಿಗೆದಾರರಿಗೆ ಮೊದಲು ಇದ್ ಮಾಡ್ಬೇಕು, ಇನ್ನೊಂದು ಮತ್ತೊಂದು ತುಂಬಾ ಸಮಸ್ಯೆ ಇದೆ.
ತಗೊಬೇಕು ಅಂದ್ರೆ
ಗುತ್ತಿಗೆದಾರರಿಗೂ ತುಂಬಾ ಸಮಸ್ಯೆ ಆಗಿದೆ, ಗ್ರಾಹಕರಿಗಂತೂ ಹೇಳಂಗೆ ಇಲ್ಲ.
ಒಟ್ಟಲ್ಲಿ ಎನ್ಸಾಫ್ಟ್ ಹೋಗಿ ಐಡಿಯಾ ಇನ್ಫಿನಿಟಿ ಬಂದ್ಮೇಲಿಂದ ಈ ಸಮಸ್ಯೆಗಳು ಪ್ರಾಬ್ಲಮ್ ಆಗಿದೆ ಅಂತೀರಾ?
100% ಇದೇ ಆಗಿದೆ.
ಸಖತ್ ಪ್ರಾಬ್ಲಮ್ ಆಗಿರೋದೇ ಈ ಐಡಿಯಾ ಇನ್ಫಿನಿಟಿ.
ಹಂಗಂದ್ರೆ ಈ ಪ್ರಕಾರಕ್ಕೆ ಐಡಿಯಾ ಇನ್ಫಿನಿಟಿ ಬೇಕಾ?
ನನ್ನ ಅನಿಸಿಕೆ ಬೇಡ ಅನ್ಸತ್ತೆ, ಬೇಡ ಅನ್ಸುತ್ತೆ.
ಬೇಡ. ಐಡಿಯಾ ಇನ್ಫಿನಿಟಿಯಿಂದ ಆಗಿರೋ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಅಂತ ಕಾಣಿಸುತ್ತೆ ಅಲ್ವಾ?
ನಷ್ಟನೇ ಆಗಿದೆ ಜಾಸ್ತಿ.
ಇವತ್ತು ಒಂದೊಂದು ಕೆಲಸ ಮಾಡ್ಬೇಕಂದ್ರೆ 36 ಸ್ಟೆಪ್ಸ್, ಸಾಫ್ಟ್ವೇರ್ ಅಲ್ಲಿ 36 ಕಾನೂನುಗಳನ್ನ ಇಟ್ಕೋತಿದ್ದಾರೆ.
ಅದ್ರಲ್ಲಿ ಗ್ರಾಮಾಂತರ ಇನ್ನ ಸರ್ವಿಸ್ಗೆ ಬಿಟ್ಟಿಲ್ಲ, ಅದರಲ್ಲಿ BBMP ಇದು ಬಿಟ್ಟವ್ರೆ, ಅದು ಆಗ್ತಿಲ್ಲ ಕೆಲ್ಸಗಳು.
ಸರ್, ಇವಾಗ OCCC ಇಂದ ನಿಮ್ಗೆ ಏನ್ ತೊಂದರೆ ಆಗಿದೆ
ನಾವು OCCCನೇ ಸಿಕ್ಕತ್ ಪ್ರಾಬ್ಲಮ್. ಅದ್ರಲ್ಲಿ ನಮ್ ಸರ್ಕಾರದವರು ಮಾಡ್ತೀನಿ ಅಂತ ಅಧಿವೇಶನ ಅಂತ ಹೇಳಿ ತಗೊಂಡು ಹೋದ್ರು ಬೆಳಗಾಂಗೆ, ಅಲ್ಲೂ ಆಗ್ತಿಲ್ಲ. ಇಲ್ಲಿಂದ ಗ್ರಾಮಾಂತರ ಅಂತ ಎತ್ತತಾನೆ ಇಲ್ಲ
ಸರ್? ಇವಾಗ ನೋಡಿ, ಹೆಚ್ಚು ಕಡಿಮೆ 2 ತಿಂಗಳು ಹೊತ್ತಾಗ್ತಾ ಬಂತು ಈ ಮಹಾನಗರ ಪಾಲಿಕೆ ಆಮೇಲೆ ಪುರಸಭೆಗಳು ಇವ್ರಿಗೆಲ್ಲ ಕರೆಂಟ್ ಕೊಡಕ್ ಸ್ಟಾರ್ಟ್ ಮಾಡಿ. ಗ್ರಾಮೀಣ ಪ್ರದೇಶದಲ್ಲಿ ಯಾಕೆ ಕೊಡ್ತಾ ಇಲ್ಲ ಅಂತ ನಿಮ್ಗೆ ಏನಾದ್ರು ಅನ್ಸ್ತಾ ಇದೆಯಾ?
ಸರ್. ಅದನ್ನ DK ಶಿವಕುಮಾರ್ನವ್ರನ್ನೇ ಕೇಳ್ಬೇಕು. ಇದುವರೆಗೂ ಅವರು ಏನು ಸ್ಟೆಪ್ಪೇ ತಗೊಂಡಿಲ್ಲ. ಅದು CM
ಗ್ರಾಮೀಣ ಅಭಿವೃದ್ಧಿ ಮಂತ್ರಿ ಯಾರಂತ ಗೊತ್ತಾ ನಿಮ್ಗೆ?
ಗೊತ್ತಿಲ್ಲ ಸರ್.
ಪ್ರಿಯಾಂಕ್ ಖರ್ಗೆ ಅಂತ ಹೇಳ್ಬಿಟ್ಟು ಹೋದ್ ತಿಂಗಳೆಲ್ಲ ಫುಲ್ ಫೇಮಸ್ ಆಗಿದ್ರು ಅವರು.
ಅಯ್ಯೋ, ಖರ್ಗೆ ಅವರು
ಇದ್ರ ಬಗ್ಗೆ ಯಾವತ್ತಾರು ಮಾತಾಡಿರೋದು ನೋಡಿದ್ರ ಸರ್ ನೀವು ಪ್ರಿಯಾಂಕ್ ಖರ್ಗೆ?
ಇಲ್ಲ, ಮಾತಾಡಿಲ್ಲ ಸರ್, ಮಾತಾಡಿಲ್ಲ, ಸ್ಟೇಟ್ಮೆಂಟೇ ಕೊಟ್ಟಿಲ್ಲ.
ಹೋಗ್ಲಿ, RDPR ಮಂತ್ರಿ ಯಾರಂತಾನೆ ಗೊತ್ತಿಲ್ಲ ಅಂತ ಪರಿಸ್ಥಿತಿ ಇದೆ ಸರ್.
ಸ್ಟೇಟ್ಮೆಂಟ್
ನಮ್ಮಲ್ಲಿ ಇಂಧನ ಸಚಿವರು ಯಾರಂತ ಗೊತ್ತಾ
ಗೊತ್ತು, ಜಾರ್ಜ್.
ಸರ್? ಎಲ್ಲಾರು ನೋಡಿದ್ರಿ ಈ ಮಧ್ಯೆ ಅವ್ರನ್ನ?
ನೋಡಿಲ್ಲ,
ಅವ್ರೇನಾದ್ರು ಸಿಕ್ಕರೆ ಹುಡ್ಕೊಡ್ತೀರಾ ದಯವಿಟ್ಟು ನಮ್ಗೆ?
ಸಿಕ್ಕೇ ಇಲ್ಲ, ಕಳ್ದೋಗ್ಬಿಟ್ಟಿದ್ದಾರೆ. ಪೇಪರ್ ಅಲ್ಲಿ ಆಲ್ರೆಡಿ DK Shivakumar ಅವ್ರನ್ನೇ ಕೇಳ್ಬೇಕು, ಅವರಿಂದಾನೇ ಇದು ಬಂದ್ರೆ ಗೊತ್ತಾಗುತ್ತೆ
ಒಟ್ಟಲ್ಲಿ ಇಂಧನ ಸಚಿವರು ಹೆಸರು ಮಾತ್ರ ಇದ್ದಾರೆ, ಎಲ್ಲೂ ಕಾಣಿಸಿಲ್ಲ ಇವತ್ತವರೆಗೂ.
ಅಷ್ಟೇ. ಹೆಸ್ರಿಗೆ ಮಾತ್ರ ಇದು DK Shivakumar ಅವರೇ ಅಕ್ವೈರ್ ಮಾಡ್ಕೊಂಡ್ಬಿಟ್ಟವ್ರೆ
ಓಕೆ, ಅವರು DCM, ಆಮೇಲೆ ನಗರಾಭಿವೃದ್ಧಿ ಸಚಿವರು, ಜೊತೆಗೆ ಇವರೇ
ಎಲ್ಲ ಅವರೇ. CM ಆಗ್ಬಿಟ್ರೆ ಅದು ಎಲ್ಲ ಅವ್ರಿಗೆ ಕೊಟ್ಬಿಡ್ಬೇಕು.
CM ಆಗ್ಬೇಕಾ ಸರ್ ಅವರು?
ಆಗ್ಬೇಕು ಅಂತ ಸಖತ್ ಪ್ರಯತ್ನ ಮಾಡ್ತಿದ್ದಾರೆ.
ಅವ್ರು ಮಾಡ್ತಾ ಇದಾರೆ, ನಿಮ್ಮ ಅನ್ಸಿಕೆ ಹೇಳಿ, ಪ್ರಜೆಗಳ ಅನಿಸಿಕೆ ಹೇಳಿ.
ಪ್ರಜೆ ಅನಿಸಿಕೆ ಎಲ್ಲ ಮಾರ್ಬಿಟ್ಟು ಹೊಟ್ಟೋಗ್ತಾರೆ ಖಂಡಿತವಾಗಿ.
ಖಂಡಿತ. Yes sir, thank you sir. ಕೊನೆಯ ಅಭಿಪ್ರಾಯ?
ಸರ್, ಈ ಸರ್ಕಾರ ಇರೋದೇ ನಮ್ಗೆ ದೊಡ್ಡ ತಲೆನೋವು ಆಗ್ಬಿಟ್ಟಿದೆ ಸರ್. ನಮ್ಗೆ ಈ ನಮ್ ಬಿಜೆಪಿ ಸರ್ಕಾರ ಇದ್ದಾಗ ಈ ತರ ತೊಂದರೆಗಳು ಯಾವ್ದು ಆಗಿರ್ಲಿಲ್ಲ, ಇದುವರೆಗೂ ಆಗಿರ್ಲಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದು ಎಲ್ಲಾ ಉಚಿತ ಉಚಿತ ಮಾಡಿ ಈ ನಮ್ಮ ಗ್ರಾಹಕನ ತೊಳೆದು ನೀರ್ ಮಾಡಾಕ್ಬಿಟ್ಟಿದ್ದಾರೆ. ಇನ್ನು ಯಾವಾಗ ಎಚ್ಚೆತ್ಕೊಂತಾರೋ ನಮ್ ಗ್ರಾಹಕರು ಗೊತ್ತಿಲ್ಲ ಸರ್.
ಸರ್, ಇವಾಗ ಸುಪ್ರೀಂ ಕೋರ್ಟ್ ಎಲ್ಲೂ ಕಮರ್ಷಿಯಲ್ ಕೊಡಬೇಡಿ, ಇಂಡಸ್ಟ್ರಿ ಕೊಡಬೇಡಿ, ಅಥವಾ ನಗರ ಪ್ರದೇಶ ಗ್ರಾಮೀಣ ಪ್ರದೇಶಗಳು ಕರೆಂಟ್ ಕೊಡಬೇಡಿ ಅಂತ ಎಲ್ಲೂ ಹೇಳಿಲ್ಲ, ಹೌದಾ?
ಹೌದು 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 ಸರ್.
ನಿಮ್ಮ ಮುನ್ಸಿಪಾಲಿಟಿ ಬೈಲ ಅಥವಾ ಲೋಕಲ್ ಬಾಡೀಸ್ ಏನ್ ಹೇಳುತ್ತೋ ಅದ್ರ ಪ್ರಕಾರ, ಸ್ಥಳೀಯ ಆಡಳಿತದ ಪ್ರಕಾರ ಕರೆಂಟ್ ಅನ್ನ ಕೊಡಿ ಅಂತ ಸುಪ್ರೀಂ ಕೋರ್ಟ್ ನಿದರ್ಶನ ಇದು ಕೊಟ್ಟಿದೆ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೆ.
ಹೌದು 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 ಹೌದು
ಆದ್ರೆ ಇವತ್ತು ಕರ್ನಾಟಕದಲ್ಲಿ, ಇಡೀ ಭಾರತದಲ್ಲಿ ಎಲ್ಲೂ ಇಲ್ದಿರೋ ಕಾನೂನು ಕರ್ನಾಟಕಕ್ಕೆ ಮಾತ್ರ ಅಡಿಪ್ಟ್ ಮಾಡಿ ಇವತ್ತು ಕಳೆದ ಒಂದು ವರ್ಷದಿಂದ, ಮೊನ್ನೆ ಡಿಸೆಂಬರ್ 17ಕ್ಕೆ ಒಂದು ವರ್ಷ ಆಗ್ತಾ ಬಂತು.
ಹೌದು ಹೌದು
ಇವತ್ತು ಸಾರ್ವಜನಿಕ ವಲಯದಲ್ಲಿ ಓಡಾಡೋಂಥವ್ರು ಗುತ್ತಿಗೆದಾರರು ನೀವು.
ಹೌದು
ಏನ್ ನಿಮ್ಗೆ ಸಾರ್ವಜನಿಕ ವಲಯದಲ್ಲಿ ಜನರು ಏನ್ ಮಾತಾಡ್ತಾ ಇದಾರೆ ಸರ್?
ಸರ್, ಜನರುಗಳು ತುಂಬಾ ಶಾಪ ಆಗ್ತಾ ಇದಾರೆ ಈಗ. ಆ ಶಾಪ ಇವತ್ತಲ್ಲ ನಾಳೆ ಅವ್ರಿಗೆ ತಟ್ಟೆ ತಟ್ಟುತ್ತೆ. ಯಾಕಂತಂದ್ರೆ ಅವರ ಕಣ್ಣಲ್ಲಿ ನೀರ್ ಬರ್ತಾ ಇಲ್ಲ ಸರ್, ರಕ್ತ ಬರ್ತಾ ಇದೆ. ಯಾಕಂತಂದ್ರೆ 3 ಫ್ಲೋರ್ 4 ಫ್ಲೋರ್ ಕಟ್ಬಿಟ್ಟು ಕರೆಂಟ್ ಕೊಡ್ತಾ ಇಲ್ಲ ಅಂತಂದ್ರೆ, ಹಿಂದಿನ ಇಲ್ದಿದ್ದು ಕಾನೂನು ಈಗ ತಂದ್ಬಿಟ್ಟು ಈಗ ಕರೆಂಟ್ ಕೊಡಲ್ಲ ಅಂತಂದ್ರೆ ಯಾವ ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು ಕ್ವಶನ್ ಮಾಡ್ತಾ ಇದ್ರೆ ಆ ಶಾಪ ಇವತ್ತಲ್ಲ ನಾಳೆ ಅವ್ರಿಗೆ ತಟ್ಟೆ ತಟ್ಟುತ್ತೆ ಸರ್.
ಸರ್, ಇವಾಗ EMIಗಳು ತಗೊಂಡಿದ್ದಾರೆ, ಕೈ ಸಾಲಗಳು ತಗೊಂಡಿದ್ದಾರೆ, ಅವ್ರು ಒದ್ದಾಡಿದ್ದಾರೆ, ಅವ್ರ ಚಿನ್ನಗಳನ್ನ ಅಡ ಇಟ್ಟಿದ್ದಾರೆ, ಮಾರಿದ್ದಾರೆ, ಏನೋ ಮಾಡಿ ಒಂದು ಅವ್ರ ಕನಸಿನ ಮನೆ ಕಟ್ಟಬೇಕು ಅಂತ ಹೊರಟಿದ್ದಾರೆ.
ಹೌದು ಹೌದು ಸರ್, ಎಲ್ಲ ಖಂಡಿತ ಎಲ್ಲಾ ತೊಂದ್ರೆನೇ.
ಅವ್ರಿಗೆಲ್ಲ ಏನ್ ತೊಂದರೆ ಆಗ್ತದೆ ಸರ್?
ಈಗ ಈ ಕರೆಂಟ್ ಎಲ್ಲದಕ್ಕೂ ಮೇನಾಗಿ ಬೇಕಾಗಿರೋದು. ಕರೆಂಟ್ ಇಲ್ಲ ಅಂತಂದ್ರೆ ಏನ್ ಮಾಡ್ತಾನೆ ಗ್ರಾಹಕರು? ಏನ್ ಮಾಡ್ತಾನೆ? ಏನು ಮಾಡಕ್ಕಾಗೋದಿಲ್ಲ. ಅದೇ ಕತ್ಲೆಯಲ್ಲಿ ಇರ್ಬೇಕಷ್ಟೇನೆ ಅವನು,
ಒಟ್ಟಲ್ಲಿ ಇವರು ಗೃಹ ಜ್ಯೋತಿ ಕೊಟ್ಬಿಟ್ಟು ಕತ್ತಲ ಭಾಗ್ಯನೂ ಜೊತೆ ಕೊಟ್ಟಿದ್ದಾರೆ. 6ನೇ ಒಂದು ಯೋಜನೆ
ಅಷ್ಟೇ ಸರ್. ಕತ್ತಲೆ ಭಾಗ್ಯ ಕೊಟ್ಟಿದ್ದಾರೆ, ಅದನ್ನ ಜನಗಳು ಓಟ್ ಹಾಕೋರೆಲ್ಲ ಸ್ವೀಕಾರ ಮಾಡ್ಬೇಕಷ್ಟೇ. ಈಗ
ಸ್ವೀಕಾರ ಮಾಡಬೇಕು, ಮುಂದಿನ ಚುನಾವಣೆಯಲ್ಲಿ ನಿರ್ಧಾರ ಹೇಳ್ಬೇಕು ಸರ್.
ನಿರ್ಧಾರ ಹೇಳ್ಬೇಕಷ್ಟೇ.
ಇವಾಗ ಮುಂದೆ BBMP election ಬರ್ತಾ ಇದೆ ಮತ್ತು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ಅದಕ್ಕೋಸ್ಕರ ಏನಾದ್ರು ಅಜೆಂಡಾ ಮಾಡ್ತಾ ಇರೋ ಅನ್ಸ್ತಿದೆ ನಿಮ್ಗೆ?
ಹೌದು ಸರ್, ಖಂಡಿತ ಸರ್. ಇದ್ರಲ್ಲಿ ಏನೋ ಗಿಮಿಕ್ ನಡೀತಾ ಇದೆ, ಅದು ಗ್ರಾಹಕರು ತಿಳ್ಕೊಬೇಕಷ್ಟೇನೆ. ತಿಳ್ಕೊಂಡು ಅವರು ಓಟ್ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ಯಾರಿಗೆ ಓಟ್ ಹಾಕ್ಬೇಕು ಯಾರಿಗೆ ಓಟ್ ಹಾಕ್ಬಾರ್ದು ಅನ್ನೋದು ತಿಳ್ಕೊಂಡು ಹಾಕ್ಬೇಕಷ್ಟೇ ಸರ್. ಇನ್ನೇನಿಲ್ಲ, ನಾವ್ ಹೇಳೋದನ್ನ ಹೆಚ್ಚಿಗೆ ಬೇಕಾಗಲ್ಲ. ಎಲ್ಲರಿಗೂ ಅರ್ಥ ಆಗಿದೆ ಸರ್?
ಸರ್, ನಮ್ಮ ಇಂಧನ ಸಚಿವರು ಯಾರಂತ ಗೊತ್ತಾ ನಿಮ್ಗೆ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಗೊತ್ತಿಲ್ವಾ? ಇಂಧನ ಸಚಿವರು ಇದಾರ ಗೊತ್ತಾ?
ಇದಾರು ಗೊತ್ತು ಸರ್.
ಯಾರಂತ ಗೊತ್ತಾ ಅವ್ರು? ಹೋಗ್ಲಿ, KJ George ಅಂತ.
KJ George.
ಇವ್ರನ್ನ ಎಲ್ಲಾದ್ರೂ ನೋಡಿದೀರಾ ಸರ್?
ಇಲ್ಲ ಸರ್, ನೋಡಿಲ್ಲ.
ದಯವಿಟ್ಟು ಯಾರಾದ್ರೂ KJ George ಅವ್ರು ನೋಡಿದ್ರೆ ಇಂಧನ ಸಚಿವರನ್ನ ದಯವಿಟ್ಟು ಕರ್ನಾಟಕದ ಜನತೆಗೆ ಹುಡುಕಿ ಕೊಡಿ. ನಿಮ್ಮ ವಾಣಿಯ ಮುಖಾಂತರ ನಾವೆಲ್ಲರೂ ಕೇಳ್ತಾ ಇದೀವಿ ಇವತ್ತು. ಕೇಳ್ತಾ ಇದ್ರೆ ಎಲ್ಲರೂ? ನಮಗೆ ಇವರು ಇಂಧನ ಸಚಿವರು ಕಾಣಿಸಿರೋದ ಕಳೆದೋಗಿದಾರ ಇದಾರ? ಖಂಡಿತವಾಗ್ಲೂ ಇಂಧನ ಸಚಿವರು ಕಳೆದೋಗಿದ್ದಾರೆ. ದಯವಿಟ್ಟು ಸ್ವಾಮಿ ಗೃಹ ಸಚಿವ ಪರಮೇಶ್ವರ್ ಅವರೇ, ನಮಗೆ KJ George ಅವ್ರನ್ನ ಹುಡುಕಿ ಕೊಡಿ. ನಮ್ಮ ಒಂದಿಷ್ಟು ಪ್ರಶ್ನೆಗಳಿದೆ, ನಮ್ಮ ಒಂದಿಷ್ಟು ಪ್ರಾಬ್ಲಮ್ಸ್ ಇದೆ, ಅದನ್ನ ಯಾವಾಗ ನಿರ್ಧಾರ ಮಾಡ್ತಾರೆ ಅಂತ ಹೇಳಿ. ಪ್ರತಿ ಬಾರಿ ವಿದ್ಯುತ್ತಿನ ವಿಚಾರ ಬಂದ್ರೆ DK Shivakumar chair ಹಾಕೊಂಡ್ ಕೂತ್ಕೋತಾರೆ. ಅವ್ರಿಗೆ ಏನ್ ಕೆಲಸ ಅಂತ ನಮ್ಗೆ ಗೊತ್ತಿಲ್ಲ. ಅವ್ರು DCM ಕೆಲಸ ಮಾಡ್ಲಿ, ಅದು ಬಿಟ್ಬಿಟ್ಟು ಇಂಧನ ಸಚಿವ ಕೆಲಸ ಯಾಕೆ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅವ್ರ ಅನುಭವ ಇದ್ದು ಏನಾದ್ರು ಮಾಡ್ತಾ ಇದಾರೆ ಅಂತ ಅನ್ಸುತ್ತ.
ಹೌದು ಸರ್, ಅವ್ರ ಅನುಭವ ಎಲ್ಲ ತಿಳ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಗೊತ್ತು, ಹಂಗಾಗಿ ಮಾಡ್ತಾ ಇದ್ದಾರೆ ಸರ್.
ಎಸ್, ಇವತ್ತು ನಾವು ನೆಲಮಂಗಲ ಸಬ್ ಡಿವಿಷನ್ ಅಲ್ಲಿ ಇದೀವಿ. ನೆಲಮಂಗಲ ಕೌಂಟರ್ನ ನೂರಾರು ಪ್ರಾಬ್ಲಮ್ಸ್ ನ ಮತ್ತು ಜನರ ಸಮಸ್ಯೆಗಳನ್ನ ನಿಮ್ ಮುಂದೆ ತಿಳಿಸುವಂತ ಪ್ರಯತ್ನ ಮಾಡಿದೀವಿ. ಜೊತೆಲಿ ಇಲ್ಲಿ ಗುತ್ತಿಗೆದಾರರಾಗಿರ್ಬೋದು, ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ಅದ್ಭುತವಾಗಿ ನಮ್ಮ ಗುತ್ತಿಗೆದಾರರೆಲ್ಲ ಮಾತಾಡಿದ್ದಾರೆ. ಆದಷ್ಟು ಬೇಗ ನೆಲಮಂಗಲದ ವಿಚಾರದಲ್ಲಿ ಈ ಒಂದು ಕೌಂಟರ್ನ ಆಲ್ರೆಡಿ 2 ಸಾರಿ ನ್ಯೂಸ್ನು ಮಾಡಿದೀವಿ ನಿಮ್ಮ ವಾಣಿಲಿ. ಈ ಬಾರಿ ನೀವು ಲೈವ್ ಮುಖಾಂತರ ನಿಮ್ಗೆ ತೋರಿಸೋ ಪ್ರಯತ್ನ ಮಾಡ್ತಾ ಇದೀವಿ. ದಯವಿಟ್ಟು ಆದಷ್ಟು ಬೇಗ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಅಂತ ವಿನಯ್ ಅವ್ರಿಗೂ, ಕುಮಾರ್ ನಾಯಕ್ ಅವ್ರಿಗೂ, ಶ್ರೀ ಸ್ಟೇಟ್ ಪ್ರೆಸಿಡೆಂಟ್ ಆದ ಬಸಣ್ಣನವರೇ, ಕಳೆದ 15 ದಿನಗಳಿಂದ ತಾವು ಆಫೀಸ್ ಬಂದಿಲ್ವಂತೆ, ಇವಾಗ ಬಂದಿದ್ದೀರಾ, ಬಂದು ಕೋಆರ್ಡಿನೇಷನ್ ಮೀಟಿಂಗ್ಗಳು ಮಾಡ್ತಾ ಇದ್ದೀರಾ, ಆಮೇಲೆ ಮೊನ್ನೆ ಚೀಫ್ ಮೀಟಿಂಗ್ ಅಂತ ಹೇಳ್ಬಿಟ್ಟು ಅದಕ್ಕೂ ಹೋಗಿ ಜಾಯ್ನ್ ಆಗಿದ್ದೀರಾ. ಚೀಫ್ ಮೀಟಿಂಗ್ ಅಲ್ಲಿ ಈ ವಿಷಯನೇ ಬರ್ಲಿಲ್ವಾ? ಬರೀ ದುಡ್ಡು ಕಟ್ಸಿ ದುಡ್ಡು ಕಟ್ಸಿ ಅಂತೀರಾ, ದುಡ್ಡು ಕಟ್ಟಕ್ ಬಂದ್ರೆ ಕೌಂಟ್ರ್ ಇಲ್ಲ, ಇನ್ ಯಾವ ಮುಖಾಂತರ ದುಡ್ಡು ಕಟ್ಟಿಸ್ತಾರೆ ನಿಮ್ಮ ಅಧಿಕಾರಿಗಳು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಒಂದು ಕೌಂಟರ್ಗೆ ಹಾಕೋದು ಏನು ದೊಡ್ಡ ಮ್ಯಾಟ್ರ್ ಅಲ್ಲ. ಅಲ್ಲೊಂದು N6 ಅಲ್ಲಿ ಒಂದು ಮೂರ್ನಾಲ್ಕು ಬಾಡಿಗಳು, ವೇಸ್ಟ್ ಬಾಡಿಗಳು ಸುಮ್ಮನೆ ಲಕ್ಷಾಂತರ ರೂಪಾಯಿ ಸಂಬಳ ತಗೊಂತದಾವೆ. ತಮ್ಮಂದ್ ಹಾಕಿ ಕೆಲಸ ಮಾಡ್ಲಿ. ಕೆಲಸ ಮಾಡೋದಕ್ಕೆ ತಾನೇ ಸಂಬಳ ಕೊಡ್ತಾ ಇರೋದು. ಪುಕ್ಸಟ್ಟೆ ಚೇರ್ ಹಾಕ್ಬಿಟ್ಟು ಕೂರ್ಸ್ಬಿಟ್ಟು ಅವ್ರಿಗೆ ಕಾಲಲ್ಲಿ ಆಡ್ಸ್ಕೊಂಡು ಮನೆಗೆ ಹೋಗ್ರಿ ಅಂತಲ್ಲ. ದಯವಿಟ್ಟು ಆ ತರದ ಎಂಪ್ಲಾಯ್ಸ್ಗಳು ಬೇಜಾನ್ ಜನ ಇದ್ದಾರೆ, ಕೆಲಸ ಮಾಡ್ಲಿದ್ದವರು ತಾಂಬಂದು ಇಂಥ ಸಮಸ್ಯೆಗಳಿರೋ ಕಡೆ 3 ಅಲ್ಲದೆ 5 ಕೌಂಟರ್ ಹಾಕಿ ಸಂಬಳ ಕೊಡ್ತಾ ಇದ್ದೀರಾ, ದಯವಿಟ್ಟು ಮಾಡಿ. ಆದಷ್ಟು ಬೇಗ ನಿಮ್ಮೆಲ್ಲರ ಸಮಸ್ಯೆಗಳು ಬಗೆಹರಿಲಿ ಅಂತ ನಿಮ್ಮ ವಾಣಿ ಮುಖಾಂತರ ನಾನು ಸಹ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.